ಇದೆಲ್ಲರಿಗೂ ಆ ಮಗು ಮುಂದೆ ಹುಟ್ಟಿದ ಮೇಲೆ ಏನೇನು ಮಾಡಬೇಕು ಅಂತ ಈಗಲೇ ಬೇಕಾದರೆ ಡಿಸೈಡ್ ಮಾಡಿ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಂಡು ಅದನ್ನು ನಾನು ಪ್ರತಿ ತಿಂಗಳು ಅದಕ್ಕೆ ಇನ್ಸ್ಟಾಲ್ ಮಾಡ್ತಾ ಹೋಗ್ತಾ ಇರ್ತೀನಿ. ಮಗು ಹೊರಗಡೆ ಬಂದಿದ ತಕ್ಷಣ ಆರೋಗ್ಯ, ಮೊದಲನೇ ತಿಂಗಳಲ್ಲಿ ಆರೋಗ್ಯ.
ಹೌದು. ಅದು ಯಾಕೆ ಮೂರನೇ ತಿಂಗಳಿಂದಾನೇ ಶುರು ಆಗುತ್ತೆ?
ಶಿವಾಜಿ ಮಹಾರಾಜ್ ಆತ ತಾಯಿ ಹೊಟ್ಟೆಲಿರ್ಬೇಕಾದ್ರೇ ಇದೇ ಶಕ್ತಿ ಚೈತನ್ಯ ಬುದ್ಧಿ ಜ್ಞಾನ ಸ್ಕಿಲ್ ಅಂಡ್ ಟ್ಯಾಲೆಂಟಿಂದ ಹಠಯೋಗವನ್ನು ಕಲ್ತ್ಕೊಂಡು, ಉದಾಹರಣೆ ಯಾರೋ ರಾಜಕೀಯ, ನನ್ನ ಮಗ ರಾಜಕೀಯ ವ್ಯಕ್ತಿ ಆಗಬೇಕು, ಇದ್ದೇ ಇರ್ತದೆ, ನನ್ನ ಮಗ ಕ್ರಿಕೆಟರ್ ಆಗಬೇಕು, ನನ್ನ ಮಗ ಸಿನಿಮಾ ನಟನಾಗಬೇಕು.
ಹ್ಮ್ ಹ್ಮ್ ಹೌದು, ಒಂದು ಆಸೆ ಇದ್ದೇ ಇರುತ್ತೆ. ಹ್ಮ್ ಹೌದು. ಹ್ಮ್ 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 ಹ್ಮ್
ಯಾರೇ ಮಹನೀಯರಿದ್ದರೂ ಕೂಡ ಅವ್ರು ಅದ್ರ ಒಳಗಡೆ ಇರಬೇಕಾದ್ರೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಪ್ರತಿ ತಿಂಗಳು ಇಲ್ಲಿ ನಾನು ಗರ್ಭ ಸಂಸ್ಕಾರ ಮಾಡ್ತೀನಿ. ಯಾವಾಗ ಬಂದೆ ಅಮ್ಮನೊಟ್ಟಿಗೆ ಹೇಳು ಅಂತಂದರೆ 3 ತಿಂಗಳು 4 ದಿವಸ ಮಧ್ಯಾಹ್ನ 3 ಗಂಟೆ 3:11.
ಗುರುಗಳೇ, ನಮಗೆ ನಮ್ಮ ವೀಕ್ಷಕರಿಗೆ ಒಂದು ಎಲ್ಲ ನೀವು ಹೇಳ್ತಾ ಇರೋ ವಿಷಯ ಎಲ್ಲ ತುಂಬಾ ಒಂದು ಒಳ್ಳೊಳ್ಳೆ ಉದಾಹರಣೆ ಕೊಟ್ಟು ಭಾಳ ಅರ್ಥ ಮಾಡಿಸ್ತಾ ಇದ್ದೀರಾ.
ಹೌದು, ಎಸ್,
ಮೇಯ್ನಾಗಿ ಹೇಳಬೇಕಂದ್ರೆ ಅರ್ಥ ಆಗೋ ರೀತಿ ಹೇಳ್ತಾ ಇದ್ದೀರಾ ವೀಕ್ಷಕರಿಗೆ. ನಮ್ಮ ಮುಂದಿನ ಪ್ರಶ್ನೆ ಏನು ಅಂದರೆ, ಈ ಗರ್ಭ ಸಂಸ್ಕಾರ ಅಂದರೆ ಏನು?
ಓಕೆ,
ಸೊ ಈ ಗರ್ಭ ಸಂಸ್ಕಾರ ಅಂತ ಅಂದರೆ ಏನಕ್ಕೆ ಮಾಡಿಸ್ಕೊಳ್ಬೇಕು ಅಂದರೆ ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಗರ್ಭ ಸಂಸ್ಕಾರ ಅಂದರೆ ಉದಾಹರಣೆಗೆ ಶಿವಾಜಿ ಮಹಾರಾಜ್ ಆತ ತಾಯಿ ಹೊಟ್ಟೆಲಿರ್ಬೇಕಾದ್ರೇ ತಾಯಿ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಮುಂದೆ ಅವನು ಹುಟ್ಟಿದ್ದಾನೆ, ಇನ್ನೂ ಹುಟ್ಟಿಲ್ಲ, ಇನ್ನೂ ಭೂಮಿಗೆ ಬಂದಿಲ್ಲ, ಬಟ್ ಆಕೆ ಎಲ್ಲವನ್ನ ಹೇಳ್ತಾ ಇದ್ದಾಳೆ.
ಹ್ಮ್ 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 ಹಾಂ ಹಾಂ
ನಿಮ್ಮ ತಂದೆ ಹಿಂಗಿದ್ರು, ನಿಮ್ಮ ಚಿಕ್ಕಪ್ಪ ಹಿಂಗಿದ್ರು, ನಿಮ್ಮ ಮಾವ ಹಿಂಗಿದ್ರು, ನಾವಿರೋ ಸಾಮ್ರಾಜ್ಯದಲ್ಲಿ ಇಂತಿಂಥ ಸಮಸ್ಯೆಗಳಿದೆ, ಇಂಥ ಸಮಸ್ಯೆಗೆ ಈ ರೀತಿ ಪರಿಹಾರಗಳು ಸಿಗ್ತದೆ ಅಂದರೆ ಯುದ್ಧದ ಎಲ್ಲ ರಣನೀತಿಗಳನ್ನು ಅವಳು ಹೊಟ್ಟೆ ಇದ್ದಾಗಲೇ ಹೇಳ್ಬಿಟ್ಟಿದ್ದಾಳೆ.
ಹ್ಮ್ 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 ಓ, ಮೊದಲೇ ಕಲಿಸ್ಕೊಬೋದು. ಹಾಂ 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 ಹಾಂ
ಈಗ ಅಭಿಮನ್ಯು ಚಕ್ರವ್ಯೂಹಕ್ಕೆ ಹೋದ, ಅದು ಯಾರು ಕಲಿಸ್ಕೊಟ್ರು?
ಹ್ಮ್
ಅದು ಕೃಷ್ಣ ಹೇಳ್ಕೊಟ್ಟಿದ್ದು.
ಹ್ಮ್
ಆ ಪ್ರೆಗ್ನೆಂಟ್ ಇದ್ದಾಗ ಆ ಕೃಷ್ಣನ ತಂಗಿ ಸುಭದ್ರೆ ಅಲ್ಲಿಂದ ಕಾಡಲ್ಲಿ ಬರಬೇಕು ಕುದುರೆಯಲ್ಲಿ, ತೇರಲ್ಲಿ.
ಹ್ಮ್ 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 ಹ್ಮ್
ಅಣ್ಣ ನಂಗೆ ಬೇಜಾರಾಗುತ್ತೆ, ಏನಾದರೂ ಕತೆ ಹೇಳು ಅಂತ ಕೇಳ್ತಾಳೆ.
ಹ್ಮ್
ಅವನು ಹೇಳಕ್ಕೆ ಶುರು ಮಾಡ್ತಾಳೆ. ಇವಳು ಹೂಗುಟ್ತಾ ಇರ್ತಾಳೆ, ನಿದ್ದೆ ಬಂದ್ಬಿಡುತ್ತೆ.
ಓ
ಅವಳು ಮಲಗ್ಬಿಟ್ಟಿದ್ದಾಳೆ, ಬಟ್ ಒಳಗಡೆ ಇರೋನು ಅಳಿಮಯ್ಯ ಹ್ಞೂ ಹ್ಞೂ ಅಂತ ಅವನೇ.
ಹ್ಮ್ ಹ್ಮ್
ಕೃಷ್ಣ ಏನು ಅಂದ್ಕೊಳ್ತಾನೆ, ನಾನು ಕತೆ ಕೇಳ್ತಾವಳೆ ಅಂದ್ಬಿಟ್ಟು ಪಾಪ ಹೋಗ್ಬಿಡ್ತಾನೆ.
ಹ್ಮ್
ಆ ಚಕ್ರವ್ಯೂಹನ ಹೇಗೆ ಭೇದಿಸ್ಬೇಕು ಅಂತ ಹೇಳ್ಕೊಟ್ಟಿರ್ತಾನೆ.
ಹ್ಮ್
ಅಷ್ಟರಲ್ಲಿ ಅರಮನೆ ಬಂದ್ಬಿಡ್ತದೆ, ನಿಲ್ಲಿಸ್ಬಿಡ್ತಾನೆ.
ಹ್ಮ್
ಈ ತಿರುಗಿ ನೋಡಿದ್ರೆ ಅವಳು ಮಲಗ್ಬಿಟ್ಟವಳೆ. ಅಯ್ಯೋ, ನಾನು ಇಷ್ಟೊತ್ತರೆಗೂ ಯಾರು ಹೂಗುಡ್ತಾ ಇರೋದು, ಏ ಕಳ್ಳ ನೀನೇನೋ ಹೂಗುಡ್ತಾ ಇದ್ದು ಅಂತ ಕೃಷ್ಣ ಇದು ಮಾಡ್ತಾನೆ. ಬಟ್ ಪೂರ್ತಿ ಏನಾದರೂ ಕೇಳಿದಿದ್ರೆ ನಿಜವಾಗ್ಲೂ ಅಭಿಮನ್ಯು ಹೋಗಿ ಹೊರಗೆ ಬಂದ್ಬಿಡ್ತಾ ಇದ್ದ.
ಆಚೆ ಬರುವಂಥ ಇದು ಅವ್ರಿಗೆ ಗೊತ್ತಾಗ್ಲಿಲ್ಲ ಅಭಿಮನ್ಯುಗೆ.
ಅಂದರೆ ಇದೆಲ್ಲ ಏನು ಅಂದರೆ ಗರ್ಭ ಸಂಸ್ಕಾರ.
ಹ್ಮ್ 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 ಹ್ಮ್
ಯಾರೇ ಮಹನೀಯರಿದ್ದರೂ ಕೂಡ ಅವ್ರು ಅದ್ರ ಒಳಗಡೆ ಇರಬೇಕಾದ್ರೆ ಮಕ್ಕಳಿಗೆ ವೀರ ಧೀರ ಶೂರರ ಕತೆಗಳನ್ನು ಹೇಳಿ ಅಥವಾ ಆ ರೀತಿ ಮಾಡ್ಬಿಟ್ಟು ಹೇಳ್ಬಿಡ್ಬೋದು.
ಈಗ ಭಕ್ತ ಪ್ರಹ್ಲಾದ ಕಥೆ ಕೂಡ ಹಾಗೆ.
ಎಸ್, ಅದು ಅದೇ ರೀತಿಯೇ ಭಕ್ತ ಪ್ರಹ್ಲಾದ.
ಹೌದು ಹೌದು
ಇದಕ್ಕೆ ಏನು ಮಾಡ್ತಾರೆ, ಮೊದಲು ಗಂಡ ಹೆಂಡತಿ ಮದುವೆ ಆಗ್ತಾರೆ. ಎಲ್ಲರಿಗೂ ಆಸೆ ನನ್ನ ಮಗ ಸತ್ಪ್ರಜೆ ಆಗಬೇಕು, ಒಂದು ಒಳ್ಳೆ ಸ್ಥಾನಮಾನದಲ್ಲಿರಬೇಕು, ಏನೇ ಶ್ರೀಮಂತ ಆಗದೇ ಇದ್ರೂ ಕೂಡ ಆರೋಗ್ಯ ಅಂತೂ ಕೇಳೇ ಕೇಳ್ತಾರೆ.
ಹೌದು. ಹ್ಮ್ ಆರೋಗ್ಯ, ಹೌದು, ಮೂರು ಬೇಕೇ ಬೇಕು.
ಆಯುಷು, ಆರೋಗ್ಯ, ಐಶ್ವರ್ಯ, ಈ ಮೂರು ಬೇಕು ಕೇಳ್ತಾರೆ. ಬೇಡ ನಮ್ಗೆ ಐಶ್ವರ್ಯ ಬೇಡ, ಆಯುಷು ಆರೋಗ್ಯ ಸಿಕ್ಕಿದ್ರೆ ಸಾಕು, ಆಯುಷುನು ಬೇಡ ನಮ್ಗೆ ಆರೋಗ್ಯ ಸಿಕ್ಕಿದ್ರೆ ಸಾಕು, ಈ ರೀತಿ ಕೇಳ್ಕೊಳ್ತಾರೆ.
ಹ್ಮ್
ಇದೆಲ್ಲರಿಗೂ ಆ ಮಗು ಮುಂದೆ ಹುಟ್ಟಿದ ಮೇಲೆ ಏನೇನು ಮಾಡಬೇಕು ಅಂತ ಈಗಲೇ ಬೇಕಾದರೆ ಡಿಸೈಡ್ ಮಾಡ್ಬೋದು.
ಹ್ಮ್ ಹ್ಮ್
ಉದಾಹರಣೆಗೆ ಒಂದು ಮಗು ಹುಟ್ಟಿದೆ, ಅದನ್ನು ನೀವು ಕಾಡಿಗೆ ತೊಗೊಂಡೋಗಿ ಬಿಟ್ಬಿಡಿ, ನೀವು ಅದನ್ನು ಜಸ್ಟ್ ಅಬ್ಸರ್ವ್ ಮಾಡಿ ಅಷ್ಟೇ, ನೀವೇನು ಹೇಳ್ಕೊಡ್ಬೇಡಿ.
ಹ್ಮ್ ಹ್ಮ್
ಅದು ಬೆಳೀತಾ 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 ಕಾಡನ್ನು ಒಂದು ವಾತಾವರಣವನ್ನು ಗ್ರಹಿಸುತ್ತೆ, ಅದು ಕಾಡಿಗೆ ತಕ್ಕನಾಗ ಹೊಂದ್ಕೊಳ್ತದೆ.
ಹ್ಮ್
ಅದೇ ಒಂದು ಮಗುನ ಯಾರಾದರೂ ಇಸ್ಲಾಮಿಕ್ ಧರ್ಮದ ಮನೇಲಿ ಬಿಟ್ಬಿಡಿ, ಅದು ನಾಳೆ ದಿವಸ ಅವರ ಒಂದು ಪ್ರತೀತಿಯನ್ನು ತಿಳ್ಕೊಳ್ತದೆ.
ಹ್ಮ್.
ಕ್ರಿಶ್ಚಿಯನ್ಸ್ ಅವ್ರ ಹತ್ರ ತೊಗೊಂಡೋಗಿ ಇಟ್ಬಿಡಿ. ಹೇಳಿದ ಅರ್ಥ ಆಗ್ತದೆ, ಮಗು ಯಾರದೇ ಇರಲಿ, ಯಾವುದೇ ಧರ್ಮೀಯರದಿರಲಿ, ಬಟ್ ತಗೊಂಡೋಗಿಟ್ಟಾಗ ಒಂದು 20 ವರ್ಷ ಆದ ನಂತರ ಮಗು ಅಲ್ಲಿದ್ದ ವಾತಾವರಣನ ಕಲ್ತಿರ್ತದೆ.
ಹೌದು ಹೌದು ಹೌದು. ವಾತಾವರಣಕ್ಕೆ ಹೊಂದಿಕೊಳ್ಳುತ್ತೆ. ಹ್ಮ್
ಅದೇ ಥರನೇ ಮಗು ಹುಟ್ಟೋಕ್ಕಿಂತ ಮುಂಚೆನೂ ನಾವು ಏನನ್ನು ಬೇಕಾದ್ರೂ ಕಲಿಸ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಆಕೆ ಗರ್ಭವತಿ ಅಂದರೆ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು ಅಂದರೆ ಮೊದಲನೇ ತಿಂಗಳಲ್ಲಿ ಗೊತ್ತಾಗೋದಿಲ್ಲ, ಈಗ ಪ್ರೆಗ್ನೆಂಟ್ ಆಗಿದೆ ಅಮ್ಮ, ಎರಡನೇ ತಿಂಗಳು 3 ತಿಂಗಳು ಅಂತ ಹೇಳ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಪ್ರತಿ ತಿಂಗಳು ಇಲ್ಲಿ ನಾನು ಗರ್ಭ ಸಂಸ್ಕಾರ ಮಾಡ್ತೀನಿ, ಮೂರನೇ ತಿಂಗಳಿಂದ ಶುರು ಆಗುತ್ತೆ.
ಇದು ಗರ್ಭ ಸಂಸ್ಕಾರ ಶುರು ಆಗೋದು ಮೂರನೇ ತಿಂಗಳಿಂದ.
ಎಸ್, ಥರ್ಡ್ ಮಂತಿಂದ ನಾನು ಶುರು ಮಾಡ್ತೀನಿ.
ಹ್ಮ್. ಅದು ಯಾಕೆ ಮೂರನೇ ತಿಂಗಳಿಂದಾನೇ ಶುರು ಆಗುತ್ತೆ?
ಯಾಕೆಂದರೆ ಈಗ ಮೊದಲನೇ ತಿಂಗಳು ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಅಂದರೆ ಅವ್ರ ಪಿರಿಯಡ್ ಆಗಿರಲ್ಲ, ಅದು ಏನೋ ಟೆಸ್ಟ್ ಬರ್ತದೆ, ಅದೇನೋ ಓ ಇಲ್ಲ ನಾನು ಕನ್ಸ್ಯೂವ್ ಆಗಿದ್ದೀನಿ ಅಂತ ಬಂದಾಗ ಆಲ್ರೆಡಿ 2 ತಿಂಗಳಾಗ್ಬಿಟ್ಟಿರ್ತದೆ, ಇಲ್ಲಾಂದರೆ 2.5 ತಿಂಗಳು ಆಗ್ಬಿಟ್ಟಿರ್ತದೆ.
ಹ್ಮ್ ಹ್ಮ್. ಓಕೆ ಓಕೆ, ಅದೇ ಒಂದು ಕನ್ಫರ್ಮೇಷನ್. ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಹ್ಮ್
ಆ 2 ತಿಂಗಳು ಗೊತ್ತಾಗೋದಿಲ್ಲ. ಅದು ಏನಂದರೆ ಐಡೆಂಟಿಫೈ ಮಾಡೋದಕ್ಕೆ ಅಷ್ಟು ಸಮಯ ಬೇಕು.
ಹ್ಮ್ ಹ್ಮ್ ಹ್ಮ್
ಗೊತ್ತಾದ ಮೇಲೆ 2 ತಿಂಗಳಿಗೂ 2.5 ತಿಂಗಳಿಗೂ ಗೊತ್ತಾಗುತ್ತೆ, ಬಟ್ 3 ತಿಂಗಳು ಯಾವುದು ಅಂತ ಗೊತ್ತಾಗುತ್ತೆ.
ಹ್ಮ್
ಆ ಸಮಯದಲ್ಲಿ ಮೊದಲನೇ ಹಂತದಲ್ಲಿ ಗರ್ಭ ಸಂಸ್ಕಾರ ನಾನು ಮಾಡ್ತೀನಿ. ಮತ್ತು 4, 5, 6, 7, 8, 9ನೇ ತಿಂಗಳಿಗೆ.
ಹ್ಮ್
ಆ ತಿಂಗಳು ಬಂದಾಗ ಏನಾಗುತ್ತೆ, ಮೊದಲನೇ ತಿಂಗಳಲ್ಲಿ ಒಂದು ಬೇಸಿಕ್, ಫಾರ್ ಎಕ್ಸಾಂಪಲ್ 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ ಅಂತಾರಲ್ಲ, ಅದಕ್ಕೆ ಮೊದಲು ಬೇಕಾಗಿರೋದು ಆರೋಗ್ಯ.
ಹ್ಮ್.
ಮಗು ಹೊರಗಡೆ ಬಂದಿದ ತಕ್ಷಣ ಆರೋಗ್ಯ, ಮೊದಲನೇ ತಿಂಗಳಲ್ಲಿ ಆರೋಗ್ಯ, ಎರಡನೇ ತಿಂಗಳಲ್ಲಿ ಆಯುಷ್ಯು, ಮೂರನೇ ತಿಂಗಳಲ್ಲಿ ಐಶ್ವರ್ಯ, ನಾಲ್ಕನೇ ತಿಂಗಳಲ್ಲಿ ಬುದ್ಧಿ ಮತ್ತು ಜ್ಞಾನ, ಐದನೇ ತಿಂಗಳಲ್ಲಿ ಸ್ಕಿಲ್ಲು ಮತ್ತು ಟ್ಯಾಲೆಂಟು, ಆರನೇ ತಿಂಗಳಲ್ಲಿ ಆ ಮಗು ಬಂದಾಗ ಅವ್ರದ್ದೊಂದು ಆ ಫ್ಯಾಮಿಲಿದೊಂದು ಬ್ಯಾಕ್ಗ್ರೌಂಡ್ ಇರ್ತದೆ.
ಹೌದು. ಹ್ಮ್ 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 ಹ್ಮ್. ಓಕೆ.
ಅವರು ಯಾರೋ ನಮ್ಮ ಮಗ ಹಿಂಗೆ ಆಗಬೇಕು ಹಾಗೆ ಆಗಬೇಕು ಅಂತ ಇರ್ತದೆ. ಉದಾಹರಣೆ, ಯಾರೋ ರಾಜಕೀಯ, ನನ್ನ ಮಗ ರಾಜಕೀಯ ವ್ಯಕ್ತಿ ಆಗಬೇಕು, ಹಾಂ ಇದ್ದೇ ಇರ್ತದೆ.
ಹೌದು, ಒಂದು ಆಸೆ ಇದ್ದೇ ಇರುತ್ತೆ.
ನನ್ನ ಮಗ ಕ್ರಿಕೆಟರ್ ಆಗಬೇಕು, ನನ್ನ ಮಗ ಸಿನಿಮಾ ನಟನಾಗಬೇಕು.
ಹ್ಞೂ, ಹೌದು.
ಇನ್ನೂ ಮಗು ಹುಟ್ಟಿಲ್ಲ, ಬಟ್ ಅವ್ರಿಗೇನೋ ಒಂದು ಆಸೆ ಇರ್ತದೆ.
ಹ್ಞೂ,
ಅದು ಅದನ್ನು ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಇನ್ನು ಮಿಕ್ಕಿದ 3 ತಿಂಗಳಲ್ಲಿ ಅವರು ವೈಯಕ್ತಿಕವಾಗಿ ಏನು ಹೇಗಿರಬೇಕು ಅನ್ನೋದನ್ನು ತಿಳ್ಕೊಂಡು ಅದನ್ನು ನಾನು ಪ್ರತಿ ತಿಂಗಳು ಅದಕ್ಕೆ ಇನ್ಸ್ಟಾಲ್ ಮಾಡ್ತಾ ಹೋಗ್ತಾ ಇರ್ತೀನಿ.
ಓಕೆ.
ಅದಕ್ಕೆ ಯೋಗ ನಿದ್ರೆ ಅಂತ ಕರೀತಾರೆ.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಹಿಪ್ನೋಥೆರಪಿ ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಹಿಪ್ನೋಥೆರಪಿಲಿ 2 ಭಾಗ.
ಹ್ಞೂ
ಹಿಪ್ನೋಥೆರಪಿ ಅಂದರೆ ಫಸ್ಟ್ ಸ್ಟೆಪ್, ಅದು ಒಂದು 30% ಟ್ರಾನ್ಸಿಗೆ ಕನೆಕ್ಟ್ ಆಗ್ತಾರೆ. ಅವಾಗ ಮಾತ್ರನೇ ನಾವು ಗತ ಜನ್ಮಕ್ಕೆ ತೆರಳೋಕ್ಕಾಗೋದು.
ಹ್ಞೂ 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 ಹ್ಞೂ
ಹಿಪ್ನೋಥೆರಪಿ ಅನ್ನೋದು 30% ಅಷ್ಟೇ, ಅದು ಯಾರಿಗೆ ಬೇಕಾದ್ರೂ ಮಾಡ್ಬೋದು, ಬಟ್ ಮಾಡ್ಬೋದು.
ಹ್ಞೂ ಮಾಡ್ಬೋದಾ ಅದು?
ಟ್ರಾನ್ಸಿಗೆ ಕಳ್ಸೋಕ್ಕೆ ಎಲ್ಲರಿಗೂ ಆಗಲ್ಲ.
ಹಾಂ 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 ಹಾಂ.
ಅದು ಒಂದು 100ರಲ್ಲಿ 30 ಜನಕ್ಕೆ ಮಾತ್ರ ಸಾಧ್ಯ, ಎಲ್ಲರೂ ಹೋಗೋದಿಲ್ಲ.
ಓ, ಹ್ಞೂ ಹ್ಞೂ
ಬಟ್ ಇದು ಅದೇ ರೀತಿಯೇ. ಬಟ್ ಗರ್ಭ ಸಂಸ್ಕಾರ ಹಂಗಿಲ್ಲ, ಎಲ್ಲರೂ ಎಲ್ಲ ಪ್ರೆಗ್ನೆಂಟ್ ಹೆಣ್ಣು ಮಕ್ಕಳಿಗೂ ಕೂಡ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಹ್ಞೂ,
ಅವರವರು ತಿಳ್ಕೊಂಡು ಎಷ್ಟೊಂದು ಮನೆಗಳಲ್ಲಿ ಕೆಲವೊಂದೆಲ್ಲ ಬಡಿಸ್ತಂದಿಂದ ಬಂದಿರ್ತಾರೆ, ತುಂಬ ಕಷ್ಟ ಇರ್ತದೆ. ಮಗುಗೆ ಯಾಕೆ ಆ ರೀತಿ ತೊಂದರೆ? ಅದಕ್ಕೆ ಮುಂಚಿತವಾಗಿ ಎಲ್ಲ ಏನೇನು ಬೇಕು ಹೇಳ್ಕೊಟ್ಬಿಟ್ಟು ಆ ಮಗುನ ಸ್ವಲ್ಪ, ಈಗ ಹೈಪರ್ ಆ್ಯಕ್ಟಿವ್ ಮಕ್ಕಳಿರ್ತಾರೆ.
ಹೌದು.
ಯಾಕೆ ಹಿಂಗೆ ಹೈಪರ್ ಆ್ಯಕ್ಟಿವ್ ಮಕ್ಕಳು ಹುಟ್ಟಿದ ಮೇಲೆ ಅದನ್ನು ಪ್ರಿಪೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಅದನ್ನು ಕಾಮಾಗಿ ಇಟ್ಕೊಂಡು ನಾವು ಮಾಡಿಬಿಡ್ಬೋದು.
ಹ್ಞೂ, ಹಾಂ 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 ಹಾಂ.
ಇಲ್ಲಿ ಹೆಂಗೆ ಅಂದರೆ, ನಾನು ನಿಮಗೆ ಒಂದು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ.
ಹ್ಞೂ
ನನ್ನ ಗುರುಗಳು ನನಗೂ ಕುತೂಹಲ ಕಲಿಬೇಕಾದ್ರೆ, ಸ್ಟೂಡೆಂಟ್ ಇರಬೇಕಾದ್ರೆ, ನನ್ನ ಆಯುಷ್ ಎಷ್ಟು ಗುರುಜಿ ಅಂತ.
ಹ್ಞೂ ಹ್ಞೂ
ಐ ಹೊಡೆದ ಅಂದ್ರೆ ಅವೆಲ್ಲ ಕೇಳಬೇಡ ಅಂತ ಸುಮ್ಮನೆ ಹೇಳಿ ಹೇಳಿ ಅಂತ ಪೀಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ನಿನ್ನ ಆಯುಷು 87 ವರ್ಷ, ಇದು ಮಿನಿಮಮ್.
ಹ್ಞೂ
ಪ್ರತಿಯೊಬ್ಬರಿಗೂ ನಿಸರ್ಗ ಇಂತಿಷ್ಟು ಅವಧಿ ಅಂತ ಕೊಟ್ಬಿಟ್ಟಿರುತ್ತೆ.
ಹ್ಞೂ
ಈ 87 ವರ್ಷದಲ್ಲಿ ನಾನು 30 ವರ್ಷಕ್ಕೆ ಸಾಯ್ಬೋದು, 40ಕ್ಕೆ, 50, 60, 70ಕ್ಕೂ ಸಾಯ್ಬೋದು.
ಹ್ಞೂ
ನನ್ನ ಬುದ್ಧಿ ಜ್ಞಾನದಿಂದ, ಶಕ್ತಿ ಚೈತನ್ಯದಿಂದ, ಸ್ಕಿಲ್ ಟ್ಯಾಲೆಂಟನ್ನು ಉಪಯೋಗಿಸಿ 87ನ್ನು ಬೇಕಾದರೆ ಮೈನಸ್ಗೆ ತಗೊಂಬಂದು ನಿಲ್ಲಿಸ್ಬೋದು. ಇದೇ ಶಕ್ತಿ ಚೈತನ್ಯ, ಬುದ್ಧಿ ಜ್ಞಾನ, ಸ್ಕಿಲ್ ಆ್ಯಂಡ್ ಟ್ಯಾಲೆಂಟಿಂದ ಹಠಯೋಗವನ್ನು ಕಲ್ತ್ಕೊಂಡು ನಾನು 120 ವರ್ಷ ಬೇಕಾದ್ರೂ ಬದುಕ್ಬೋದು.
ಹ್ಞೂ
ನಿಸರ್ಗ ಇಲ್ಲಿ ಮೈನಸ್ಗೂ ಅವಕಾಶ ಕೊಟ್ಟಿದೆ, ಪ್ಲಸ್ಗೂ ಅವಕಾಶ ಕೊಟ್ಟಿದೆ.
ಹ್ಞೂ
ಕೆಲವ್ರು ಹೇಳ್ತಾರೆ ಇವನು ಆಯುಷ್ ಇದ್ದಿದ್ದು ಇಷ್ಟೇ, ಅದಕ್ಕೆ ಹೋಗ್ಬಿಟ್ಟ ಅಂತ. ಇಲ್ಲ, ಹಂಗೇನಿಲ್ಲ.
ಹಂಗೇನಿಲ್ಲ. ಹ್ಞೂ
ಆಯುಷು ಎಲ್ಲರಿಗೂ ನಿಗದಿತ ಅಂತ ಇದ್ರಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಉದಾಹರಣೆ, ಈಗ ನಿಮಗೆ 1 ಕೋಟಿ ರೂಪಾಯಿ ದುಡಿಯುವಂಥ ಶಕ್ತಿ ಇದೆ. ಆ 1 ಕೋಟಿ ಯಾರು ಫಿಕ್ಸ್ ಮಾಡಿದ್ರು? ಅದು ನೀವೇ ಮಾಡ್ಕೊಂಡಿರ್ತೀರ, ನಿಮ್ಮ ಹೆಂಡತಿ ಮಾಡಿರ್ಬೋದು, ಅಪ್ಪ ಅಮ್ಮ ಮಾಡಿರ್ಬೋದು.
ಹೌದು ಹೌದು.
ಏ ಇಲ್ಲಪ್ಪ, ವಿಶ್ವ ಇಷ್ಟೇ ಮಾಡೋದು ಅಂತ. ನಾನು ಹೇಳ್ತೀನಿ 1 ಕೋಟಿ ಇಲ್ಲ, ಅದನ್ನು ಅಳಿಸ್ಬಿಟ್ಟು ನಾನು 10 ಕೋಟಿ ಬರಿತೀನಿ ಅಲ್ಲಿ.
ಹ್ಞೂ
ಅದು ಅಳಿಸ್ಬಿಟ್ಟು 100 ಕೋಟಿ ಬರಿತೀನಿ. ಆ 100 ಕೋಟಿ ಸಿಗದೇ ಇದ್ರೂ ಅಟ್ಲೀಸ್ಟ್ 70 ಕೋಟಿನಾದರೂ ಸಿಗ್ತದೆ. ಅದಕ್ಕೋಸ್ಕರ ಇಲ್ಲಿ ನಿಸರ್ಗ ನ್ಯೂಟ್ರಲ್ ಇದೆ, ಮೈನಸ್ಗೆ ಹೋಗೋಕ್ಕೂ ಅವಕಾಶಗಳು ಕೊಟ್ಟಿದೆ, ಪ್ಲಸ್ಗೆ ಹೋಗೋಕ್ಕೂ ಅವಕಾಶ ಕೊಟ್ಟಿದೆ.
ಹ್ಞೂ ಹ್ಞೂ ಪ್ಲಸ್ಗೂ ಹೋಗುತ್ತೆ. ಹ್ಞೂ
ಅದೇ ರೀತಿ ಈಗ ಹೈಪರ್ ಆಕ್ಟಿವ್ ಮಕ್ಕಳು ಹುಟ್ಟುತ್ತಾರೆ, ಅದನ್ನು ಮೈನಸ್ಸು ಮಾಡ್ಬೋದು, ಪ್ಲಸ್ಸು ಮಾಡ್ಬೋದು. ಯಾಕೆ ಪ್ಲಸ್ ಆಯಿತು, ಯಾಕೆ ಮೈನಸ್ ಆಯಿತು ಅಂದರೆ ಅಪ್ಪ ಅಮ್ಮನ DNA ಮಕ್ಕಳಲ್ಲಿ ಇದ್ದೇ ಇರ್ತದೆ, ಅವ್ರ ವಂಶಾವಳಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಮುಂಚಿತವಾಗಿ ಮದುವೆ ಆದಮೇಲೆ ಬಂದರೆ ಅವ್ರ ಬಗ್ಗೆ ಮೊದಲು ಅಧ್ಯಯನ ಮಾಡಬೇಕು. ಕೆಲವೊಂದು ಶುದ್ಧೀಕರಣಗಳಿದ್ದಾವೆ. ಆ ಶುದ್ಧೀಕರಣ ಮಾಡದೇ ಆದರೆ ನಾನು ಇದು ಗರ್ಭ ಸಂಸ್ಕಾರ ಮಾಡೋದಕ್ಕೆ ಸಾಧ್ಯವಿಲ್ಲ.
ಹ್ಞೂ. ಓಕೆ.
ಮದುವೆ ಆಕೆ ಕನ್ಸೀವ್ ಆಗೋಕ್ಕಿಂತ ಮುಂಚೆ ಬಂದ್ರೂ ಕೆಲವೊಂದು ವಿಧಾನಗಳನ್ನು ಹೇಳ್ಕೊಟ್ಟಿರ್ತೀನಿ.
ಹ್ಞೂ
ಅದನ್ನು ಮಾಡಿಕೊಂಡು ಬಂದ ಮೇಲೆ ಅಕಸ್ಮಾತ್ ಬರಲಿಲ್ಲ ಮದುವೆಗಿಂತ ಮುಂಚೆ, ಮದುವೆ ಆದಮೇಲೆ ಅಂದರೆ ಅಟ್ಲೀಸ್ಟ್ ಗೊತ್ತಾದಾಗಾದರೂ ಬಂದರೆ ಕೆಲವೊಂದು ಯೋಗಕ್ರಿಯೆ, ಧ್ಯಾನಕ್ರಿಯೆ ಹೇಳ್ಕೊಟ್ಟು ಥರ್ಡ್ ಮಂತಿಂದ ಈ ಗರ್ಭ ಸಂಸ್ಕಾರವನ್ನು ಹಂತ ಹಂತವಾಗಿ ಮೊದಲು ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಅದಾದಮೇಲೆ ಬುದ್ಧಿ, ಜ್ಞಾನ, ಸ್ಕಿಲ್, ಟ್ಯಾಲೆಂಟ್, ಅದಾದಮೇಲೆ ಇನ್ನು ಅವ್ರದ್ದು ಏನೇನಿದೆಯೋ ಪರ್ಸ್ನಲಾಗಿ ತಿಳ್ಕೊಂಡು ಅದನ್ನು ಮಗುವಿನಲ್ಲಿ ಈಗಲಿಂದನೇ ಕಲಿಸ್ಕೊಡೋಂಥ ವಿಧಾನ.
ಹ್ಞೂ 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 ಹ್ಞೂ.
ಅದಕ್ಕೆ ಕೆಲವೊಂದು ಅವ್ರಿಗೆ ತಂದೆ ತಾಯಿಗಳು ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ.
ಓಕೆ.
ನಾನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ ಅಂದರೆ, ಮಗು ಹೊಟ್ಟೆ ಒಳಗಡೆ ಇರುತ್ತಲ್ಲ, ನಾನು ಸಾಕಷ್ಟು ಹಿಪ್ನೋಥೆರಪಿ ಮಾಡಿರೋದ್ರಿಂದ ನೀನು ಅಮ್ಮನ ಹೊಟ್ಟೆಗೆ ಯಾವಾಗ ಬಂದೆ ಪಾಪು ಅಂತ ಕೇಳಿದ್ರೆ ಆ ಮಗುವಿಗೆ 16 ವರ್ಷ. ನಾನು ಸುಮ್ಮನೆ ಈಗ ಪಾಪು ಅಂತ ಕರಿತಾ ಇದ್ದೀನಿ, ಯಾಕೆಂದರೆ ಅವಳು ಆ ಸ್ಟೇಜಲ್ಲಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಆ 16 ವರ್ಷದ ಹುಡುಗಿ, ಅಂಕಲ್ ನಾನು 3 ತಿಂಗಳಲ್ಲಿ ಇದ್ದಾಗ ಬಂದೆ, ಆ ವಾಯ್ಸ್ ಚೇಂಜ್ ಆಗೋಯ್ತು, ಟೋನ್ ಚೇಂಜ್ ಆಗೋಯ್ತು.
ಹ್ಞೂ. ಓ, ಚೇಂಜ್ ಆಗುತ್ತೆ. ಹಾಂ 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 ಹಾಂ
ನಾನು 3 ತಿಂಗಳಲ್ಲಿ ಇದ್ದಾಗ ಬಂದೆ ಅಂಕಲ್ ಅಂತ 16 ವರ್ಷದ ಹುಡುಗಿ ಮಾತಾಡ್ತಾ ಇದೆ.
ಹಾಂ. ಓ.
ಈಗ ಅವಳಿಗೆ 16 ವರ್ಷ ಅಲ್ಲ, ಈಗ ಅವಳಿಗೆ 3 ವರ್ಷ.
ಹ್ಞೂ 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 ಹ್ಞೂ
ಏನು ನಡೀತಾ ಇದೆ ಹೊಟ್ಟೆ ಒಳಗಡೆ ಹೇಳು ಅಂತಂದರೆ 9ನೇ ತಿಂಗಳಲ್ಲಿ ಸೊ ನಾನಲ್ಲಿ ಜಾರ್ತಾ ಇದ್ದೀನಿ, ಜಾರಬಂಡೆಯಲ್ಲಿ ಜಾರ್ತಾ ಇದ್ದೀನಿ, ಹಿಂಗೆ ಹೋಗ್ತಾ ಇದ್ದೀನಿ ಅಂತ ಅದು ತೋರಿಸ್ತಾಳೆ.
ಹ್ಞೂ. ಹಾಂ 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 ಹಾಂ.
ಅದು ಒಳಗಡೆ ಹಿಂಗೆಲ್ಲ ತಿರುಗ್ತಾ ಇದೆ ಅಂದರೆ ಪೂರ್ತಿ ತಿರುಗ್ಬೋದು ಅಂದರೆ ಪೂರ್ತಿ ಆಗಲ್ಲ, ಅಲ್ಲಿ ಕರಳು ಅಡ್ಡ ಬರ್ತಾ ಇದೆ, ಮತ್ತೆ ತಿರ್ಗಾ ಹಿಂಗೆ ಬರ್ತೀನಿ, ಈ ಥರ ಎಲ್ಲ ಬಂದು ನೀನು ಅಮ್ಮನ ಹೊಟ್ಟೆಗೆ ಯಾವಾಗ ಬಂದು?
ಹ್ಞೂ ಹ್ಞೂ. ಓ. ಹ್ಞೂ ಹ್ಞೂ ಹ್ಞೂ. ಸೊ ಅದನ್ನು ಕೂಡ ಹೇಳ್ಬೋದಾ ಅದು?
ಎಸ್, ಖಂಡಿತವಾಗಿ. ಈಗ ನೀನು 9ನೇ ತಿಂಗಳಲ್ಲಿ ಇದೆಯಾ, 5ನೇ ತಿಂಗಳಲ್ಲಿ ಏನಾಗ್ತಾ ಇದೆಯಾ, ನಿನಗೇನು ಗೊತ್ತಾಗ್ತಾ ಇದೆ ಅಂದರೆ ಹೇಳ್ತಾಳೆ, ನಮ್ಮಮ್ಮ ಅಳ್ತಾ ಇದ್ದಾರೆ, ನಮ್ಮಪ್ಪ ಬೈತಾ ಇದ್ದಾರೆ, ನಮ್ಮ ಅಜ್ಜಿ ನಮ್ಮಮ್ಮನಿಗೆ ಕಾಟ ಕೊಡ್ತಾವ್ರೆ, ಅದು ತಿನ್ಬೇಡ ಇದು ತಿನ್ಬೇಡ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ
ಅದು ಮಗು ಹೊಟ್ಟೆ ಒಳಗಡೆ ಎಲ್ಲವೂ ಕೂಡ ಗೋಚರ ಆಗ್ತಾ ಇದೆ ಅದಕ್ಕೆ.
ಹ್ಞೂ. ಹಾಂ ಹಾಂ ಹಾಂ.
ಸರಿ, 5 ತಿಂಗಳು ನೀನು ಯಾವಾಗ ಬಂದೆ ಅಮ್ಮನ ಹೊಟ್ಟೆಗೆ ಹೇಳು ಅಂತಂದರೆ 3 ತಿಂಗಳು 4 ದಿವಸ ಮಧ್ಯಾಹ್ನ 3 ಗಂಟೆ 3:11, 3 ಗಂಟೆ 11 ನಿಮಿಷಕ್ಕೆ ನಾನು ಅಮ್ಮನ ಹೊಟ್ಟೆಗೆ ಬಂದೆ. ಅದಕ್ಕಿಂತ ಮುಂಚೆ ಎಲ್ಲಿದ್ದೆ?
ಹ್ಞೂ.
ಎಲ್ಲೋ ಬೆಟ್ಟದ ಮೇಲಿದ್ದೆ. ಅಂದರೆ ಲಾಸ್ಟ್ ಬರ್ತ್ ಅದು ಬೆಟ್ಟದ ಮೇಲೆ ಯಾಕಿದೆಯಾ?
ಲಾಸ್ಟ್ ಬರ್ತಲ್ಲಿ.
ಅಲ್ಲಿಂದೇನೋ ನಾನು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಓ. ಹ್ಞೂ ಹ್ಞೂ
ಎಲ್ಲ ಕ್ಲೀನಾಗಿ ಕೇಳಿದ್ಮೇಲೆ ಅಲ್ಲಿಂದ ಮತ್ತೆ ಅಂದರೆ ಹಿನ್ನೆಲೆ ಗೊತ್ತಾದರೆ ಮಾತ್ರನೇ ನಾನು ಗರ್ಭ ಸಂಸ್ಕಾರ ಮಾಡೋದಕ್ಕೆ ಸಾಧ್ಯ.
ಹ್ಞೂ. ಹಾಂ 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 ಹಾಂ.
ಅದಕ್ಕೆ ಏನು ಎತ್ತ ಅನ್ನೋದನ್ನು ತಿಳ್ಕೊಂಡು ಒಂದೊಂದಾಗಿ ಹಂತಗಳನ್ನು ನಿಧಾನವಾಗಿ ಹೇಳ್ತಾ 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 ಅವ್ರದ್ದು ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಮಗು ಹೇಳ್ತಾ ಹೋಗುತ್ತೆ. ಅಂದರೆ ಇದು
ಅಂದರೆ ಗುರುಗಳೇ, ನೀವು ಹೇಳೋ ಪ್ರಕಾರ ಒಂದು ಜೀವ ಗರ್ಭಕ್ಕೆ ಬರೋದು 3 ತಿಂಗಳ ನಂತರನ ಆ ಒಂದು ಆತ್ಮ ಆ ರೀತಿನ?
ಆಸುಪಾಸು ಒಂದು ವಾರ ಮುಂಚೆ ಆಗಿರ್ಬೋದು, ಒಂದು ವಾರ ಆದಮೇಲೆ ಆಗಿರ್ಬೋದು.
ಹಾಂ ಹಾಂ.
ಒಟ್ಟಿನಲ್ಲಿ 3 ತಿಂಗಳು ಆತ್ಮ ಬಂದು ಸೇರ್ಕೊಳ್ಳೋದು.
3 ತಿಂಗಳು.
ಈ ಪಿಂಡ ಬಂದ್ಬಿಟ್ಟಿರುತ್ತೆ, ಅಂದರೆ ಅದು ಮೊಟ್ಟೆ ಎಗ್ಗೆಲ್ಲ ಫಾರ್ಮ್ ಆಗ್ಬಿಟ್ಟಿರುತ್ತೆ.
ಹಾಂ ಹಾಂ. ಹೌದು, ಫಾರ್ಮೇಷನ್. ಹ್ಞೂ
ಬಟ್ ಅದಕ್ಕೆ ಆತ್ಮ ಬಂದು ಸೇರ್ಕೊಂಡಾಗ ಹೃದಯದ ಬಡಿತ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಇವನು ಮನುಷ್ಯ, ಈಗ ನಾನು ಬದುಕಿದ್ದೀನಿ ಅಂದರೆ ನನ್ನ ದೇಹ, ಮನಸ್ಸು, ಆತ್ಮ. ಈಗ ಅಲ್ಲಿ ದೇಹ ಬಂದಿದೆ, ಮನಸ್ಸು ಬಂದಿರಬಹುದು, ಬಟ್ ಆತ್ಮ ಬಂದಿಲ್ಲ ಇನ್ನು.
ಹ್ಮ್ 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 ಹ್ಮ್. ಓ,
ಆತ್ಮ ಯಾವಾಗ ಬಂದು ಸೇರ್ಕೊಳ್ತು ಅಂದರೆ 3 ತಿಂಗಳು ಆಸುಪಾಸು.
ಅಂದರೆ ಅವಾಗ ಡಿಸೈಡ್ ಆಗೋದೇನೋ ಅಲ್ಲ ಗುರುಗಳೇ, ಹೆಣ್ಣೋ ಗಂಡೋ ಅಂತ ಆ ರೀತಿನ?
ಎಸ್, ಇಲ್ಲ, ಆವಾಗಲೂ ಡಿಸೈಡ್ ಆಗಲ್ಲ, ಡಿಸೈಡ್ ಆಗಲ್ಲ.
ಆವಾಗಲೂ ಡಿಸೈಡ್ ಆಗಲ್ಲ ಅದು.
ಅದು ಬೆಳೀತಾ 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 ಆಮೇಲೆ ಟರ್ನ್ ಆಗುತ್ತೆ ಹೆಣ್ಣು ಗಂಡು ಅಂತ.
ಓ ಓ, ಆಮೇಲೆ ಇದಾಗೋದು ಅದು.
ಹೌದು, ಇಲ್ಲಿ ನಾನು ಸಾಕಷ್ಟು ಹಿಪ್ನೋಥೆರಪಿ ಮಾಡಿದಾಗ ಕೆಲವರಿಗೆ ಪಾಪ ಏನೋ ಒಂದು ಹುಚ್ಚು, ಗಂಡು ಮಗು ಬೇಕು ಅಥವಾ ಹೆಣ್ಣು ಮಗು ಬೇಕು ಅಂತ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದು ನನ್ನ ಕೈಯಲ್ಲಿಲ್ಲ, ಬಟ್ ಸಾಧ್ಯವಾದಷ್ಟು ಈ ಗರ್ಭ ಸಂಸ್ಕಾರದ ಮೂಲಕ ಅದನ್ನು, ಅದು ಆಪ್ಷನ್ ಇರೋದ್ರಿಂದ, ಅಂದರೆ ಈ ಗಂಡು ಹೆಣ್ಣು ಅಂತ ಗೊತ್ತಾಗೋದಿಲ್ಲ, ಅದು ಬೆಳೀತಾ ಬೆಳೀತಾ 5ನೇ ತಿಂಗಳಲ್ಲೋ 6ನೇ ತಿಂಗಳಲ್ಲೋ ಬರ್ತಾ ಬರ್ತಾ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ.
ಅಂಗಾಂಗಗಳು ಬೆಳೆಯೋಕ್ಕೆ ಶುರುವಾಗ್ತವೆ, ಆವಾಗ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ.
ನೀವು ಅದು ಯೂಟ್ಯೂಬಲ್ಲಿ ನೋಡ್ಬೋದು, ಮೊದಲನೇ ವಾರಕ್ಕೆ ಹೇಗಿರುತ್ತೆ, ಮೊದಲನೇ ತಿಂಗಳು ಹೇಗಿರುತ್ತೆ, ಎರಡನೇ ತಿಂಗಳು, ಅದು ನಿಧಾನವಾಗಿ ಆಕಾರವನ್ನು ಪಡ್ಕೊಳ್ತಾ ಇರುತ್ತೆ.
ಹ್ಞೂ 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 ಹ್ಞೂ.
ಗಂಡು ಹೆಣ್ಣು ಅಂತ ಮೊದಲನೇ ತಿಂಗಳೇ ಕಂಡುಹಿಡಿಯೋಕ್ಕಾಗಲ್ಲ, ಹಾಂ, ಅದು ಇನ್ನೂ ಬೆಳೆದೇ ಇಲ್ಲ.
ಕಂಡುಹಿಡಿಯೋಕ್ಕಾಗಲ್ಲ. ಹ್ಞೂ. ಹೌದು ಹೌದು. ಆ ಫುಲ್ ಫಾರ್ಮ್ ಆದಮೇಲೆ ನಮಗೆ ಗೊತ್ತಾಗೋದು.
ಎಸ್, ಆದಮೇಲೆ ಒಂದು ಹಂತಕ್ಕೆ ಬಂದಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಗೊತ್ತಾದಾಗ ಏನಾದರೂ ಸಾಧ್ಯವಾದರೆ, ನಾನು ಅದನ್ನು ಗ್ಯಾರಂಟಿ ಕೊಡೋದಿಲ್ಲ ಅವ್ರಿಗೆ ಗಂಡೋ ಹೆಣ್ಣು ಅಂತ, ಸಾಧ್ಯವಾದರೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದನ್ನು ಮಾಡುವಂಥ ಪ್ರಯತ್ನಗಳು ಮಾಡ್ತೀನಿ.
ಹ್ಞೂ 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 ಹ್ಞೂ
ಕೆಲವೊಂದು ಅದಕ್ಕೆ ಅಗೈನ್ ಅವ್ರು ಮಾಡುವಂಥ ಕೆಲವೊಂದು ಹೋಮ್ವರ್ಕ್ಗಳಿರ್ತವೆ, ಅವ್ರಿಗೆ ಹೇಳ್ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ
ನಾನು ಮಾಡುವಂಥದ್ದು ಒಂದಷ್ಟಿರುತ್ತೆ, ಅದನ್ನು ಕೂಡ ನಾನು ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಬಟ್ ಖಂಡಿತವಾಗಲೂ ಇದು ಹಂತ ಹಂತವಾಗಿ ಗರ್ಭ ಸಂಸ್ಕಾರದಲ್ಲಿ ಮಗು ಹುಟ್ಟೋಕ್ಕಿಂತ ಮುಂಚೆನೇ ಆತ ಹೇಗಿರಬೇಕು, ಏನು ಮಾಡಬೇಕು ಅನ್ನೋದು ನಾವು ಸ್ಥಾಪನೆ ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ.
ಇದು ಹೆಂಗೆ ಅಂದರೆ, ಈಗ ನೀವೊಂದು ಮನೆ ಕಟ್ತಾ ಇದ್ದೀರಾ, ಬ್ಲೂ ಪ್ರಿಂಟ್ ಇದ್ದರೆ ತಾನೇ ನೀವು ಮನೆ ಕಟ್ಟೋಕ್ಕೆ ಸಾಧ್ಯ.
ಹೌದು, ಇರಲೇಬೇಕು ಬ್ಲೂ ಪ್ರಿಂಟ್, ಎಲ್ಲೆಲ್ಲಿ ಏನೇನು ಬರಬೇಕು ಅಂತ.
ಬೆಡ್ರೂಮ್ ಎಲ್ಲಿ ಬರಬೇಕು, ಬಾತ್ರೂಮ್ ಎಲ್ಲಿ ಬರಬೇಕು, ಬಾಲ್ಕನಿ ಹೇಗಿರಬೇಕು, ಕಿಟಕಿ ಎಷ್ಟಕ್ಕಿರಬೇಕು, ಇನ್ನೂ ಕಟ್ಟಿಲ್ಲ, ಬಟ್ ಆಲ್ರೆಡಿ ಪ್ಲ್ಯಾನ್ ಮಾಡಿದಿರಲ್ಲ.
ಹಾಂ, ಹೌದು <laughs> ಹೌದು.
<laughs> ಇದು ಅದೇ ಥರನೇ. What is ಗರ್ಭ ಸಂಸ್ಕಾರ ಅಂದರೆ ಬ್ಲೂ ಪ್ರಿಂಟ್ is A ಗರ್ಭ ಸಂಸ್ಕಾರ.
ಬ್ಲೂ ಪ್ರಿಂಟ್. ಓ, ಓಕೆ, ಒಳ್ಳೆಯ ಉದಾಹರಣೆ.
ಮಗು ಹಿಂಗಿಂಗೆ ಇರಲಿ, ಹೀಗೆ ಇರಲಿ ಅಂತ ಮುಂಚಿತವಾಗಿ ಪ್ಲ್ಯಾನ್ ಮಾಡಿ ಕಳಿಸ್ಕೊಳ್ಬೋದು.
ಹ್ಞೂ ಹ್ಞೂ
ಎಲ್ಲವೂ ಇಡೀ ಜಗತ್ತಿನಲ್ಲಿ ಇಲ್ಲಿ 2 ಸಲ ನಿರ್ಮಾಣ ಆಗುತ್ತೆ, ಒಂದು ಮನಸ್ಸಿನಲ್ಲಿ, ಇನ್ನೊಂದು ಸ್ಥೂಲವಾಗಿ.
ಹ್ಞೂ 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 ಹ್ಞೂ.
ಈಗ ತಾಜ್ ಮಹಲ್ ಮೊದಲೇ ಬಂದಿಲ್ಲ, ಫಸ್ಟ್ ಇಲ್ಲಿ ಬಂತು, ಅದಾದಮೇಲೆ ಭೂಮಿ ಮೇಲೆ ಬಂತು.
ಹೌದು ಹೌದು.
ಅದೇ ಥರನೇ ಈಗ ಇನ್ನೂ ಮಗು ಹೊರಗೆ ಬಂದಿಲ್ಲ, ಭೂಮಿನ ನೋಡೇ ಇಲ್ಲ ಇನ್ನು. ಬಟ್ ಆ ನೋಡೋಕ್ಕಿಂತ ಮುಂಚೆನೇ ಏನೇನು ಮಾಡಬೇಕು ಅನ್ನೋದು ಹೇಳ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ತಾಯಿ ಹತ್ರ ಮಗುನೂ ಅಳ್ತಾ ಇರುತ್ತೆ ಒಳಗಡೆ. ನಾನು ಸುಮಾರು ಕೈ ಇಟ್ಟು ನೋಡಿದ್ದೀನಿ, ಹಿಪ್ನೋಥೆರಪಿ ಟ್ರಾನ್ಸ್ಗೆ ಹಾಕಿದಾಗಲೂ ನೋಡಿದ್ದೀನಿ.
ಹ್ಞೂ. ಓಕೆ.
ತಾಯಿ ನಕ್ಕರೆ ಮಗುನೂ ನಗ್ತಾ ಇದೆ. ಆ ಏನೇನು ಈಕೆ ಭಾವನೆಗಳನ್ನು ವ್ಯಕ್ತಪಡಿಸ್ತಾವಳೆ, ಮಗು ಕೂಡ ಅದೇ ರೀತಿ ವ್ಯಕ್ತಪಡಿಸ್ತಾ ಇದೆ.
ಓ, ಅದೇ ರೀತಿ. ಹ್ಞೂ ಹ್ಞೂ.
ಸೊ ಅಲ್ಲಿ ಅರ್ಥ ಏನು ಅಂತಂದರೆ, ತಾಯಿ ಮಗು ಬೇರೆ ಬೇರೆ ಅಲ್ಲ, ಹೊಟ್ಟೆ ಒಳಗಿರೋರ್ಗೂ ಒಂದೇ.
ಒಬ್ಬರು ಒಂದೇ. ಹೌದು. ಸೊ ಹಾಗಾಗಿ ಹಿರಿಯರು ಕೂಡ ಹೇಳ್ತಾ ಇರ್ತಾರೆ, ಆವಾಗ ಏನು ನಾವು ಒಳ್ಳೇದು ಥಿಂಕ್ ಮಾಡಬೇಕು, ಒಳ್ಳೇದು ಯೋಚನೆ ಮಾಡಬೇಕು, ಒಳ್ಳೆ ಆಹಾರ ತಿನ್ನಬೇಕು.
ಹಾಂ, ಅದಕ್ಕೇನು ಮಾಡೋರು, ಒಂದು ಫೋಟೋ ಇಡೋರು ಮುದ್ದಾಗಿರೋ ಮಗುದು, ಆಮೇಲೆ ರಾಮಾಯಣ ಓದಿಸೋರು, ಮಹಾಭಾರತ ಓದಿಸೋರು, ಸತ್ಯ ಹರಿಶ್ಚಂದ್ರನ ಕತೆಗಳು ಹೇಳೋರು, ಕುತ್ಕೊಂಡು ಹಿಂದಲ್ಲೇ ರಾಜರ ಕತೆ, ಅದು ಕತೆ ಇದು ಕತೆ ಎಲ್ಲ ಹೇಳೋರು.
ಹೌದು. ಹ್ಞೂ. ಹೌದು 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 ಹೌದು.
ಕೆಲವರು ಮಗು ಹೊಂದ ಮಾಡ್ಕೊಳ್ತದೆ.
ಹ್ಞೂ.
ಅಂದರೆ ಪಾಪ 7ನೇ ಕ್ಲಾಸ್ 8ನೇ ಕ್ಲಾಸಿಗೆ ಬಂದ್ರೂ ಕೂಡ ರೀಸಸ್ ಮಾಡ್ಕೊಂಡ್ಬಿಡ್ತಾನೆ ಬೆಡ್ ಮೇಲೆ.
ಹಾಂ, ಹೌದು.
ಯಾಕೆ ಅಂತ ಹೇಳಿದ್ರೆ ಅವ್ರ ಅಜ್ಜಿ ಪ್ರೆಗ್ನೆಂಟ್ ಇರಬೇಕಾದ್ರೆ ದೆವ್ವದ ಕತೆಗಳು ಹೇಳೋಳಂತೆ.
ಓ, ಅದು ಅದರ ಎಫೆಕ್ಟ್ ಅದು.
ಆ ಎಫೆಕ್ಟಿಂದ ಪಾಪ ಈ ಹುಡುಗನಿಗೆ ಈ ರೀತಿ ಮಾಡ್ಕೊಳ್ತಾನೆ.
ಹ್ಞೂ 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 ಹ್ಞೂ
ಅದನ್ನೇನೋ ಮೆಡಿಕಲಲ್ಲಿ ಕೆಲವೊಂದು ಮೆಡಿಸನ್ ಇದೆ ಕೊಡ್ಬೋದು, ಬಟ್ ನಾನು ಹೀಲಿಂಗ್ ಮಾಡೋನು ಕೂಡ ವಾಸಿ ಮಾಡ್ಬೋದು.
ಹ್ಞೂ.
ಬಟ್ ನಾನೇನು ಮಾಡಿದೆ, ಅದನ್ನು ತಿಳ್ಕೊಳ್ಬೇಕು ಅಂತ ಆ ಹುಡುಗನಿಗೆ ಹಿಪ್ನೋಥೆರಪಿ ಮಾಡಿದೆ.
ಓಕೆ. ಹ್ಞೂ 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 ಹ್ಞೂ.
7th standard ಅವನು. ಹಿಪ್ನೋಥೆರಪಿ ಮಾಡಿದಾಗ ಅವನು ಹೇಳಿದ್ದು, ಯಾಕೋ ನಿನಗೆ ಭಯ ಅಂತಂದರೆ ನಮ್ಮ ಅಜ್ಜಿ ದೆವ್ವದ ಕತೆ ಹೇಳ್ತಾಯಿದ್ರು ನಮ್ಮ ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ಅಂತ.
ಓ, ಹೌದು ಹೌದು ಹೌದು.
ಈಗ ಇದೂ ಅದೇ ಎಫೆಕ್ಟೇ, ಗರ್ಭ ಸಂಸ್ಕಾರ ಕೊಟ್ಟಿಲ್ಲ ಪಾಪ, ನೆಗೆಟಿವ್ ಹೇಳ್ತಾವ್ರ, ಅದಕ್ಕೋಸ್ಕರ ಅವನು ಈ ಥರ ಮಾಡ್ತಾವನೆ.
ಕೊಟ್ಟಿಲ್ಲ, ಸರಿಯಾಗಿ ಆಗಿಲ್ಲ. ಹ್ಞೂ
ಈಗ ಅದಕ್ಕೆ ನಾನು ಇದನ್ನೆಲ್ಲ ಕೇಳಿರೋದ್ರಿಂದ ಈ ಗರ್ಭ ಸಂಸ್ಕಾರ ಅತ್ಯುತ್ತಮವಾಗಿ ವಂಡರ್ಫುಲ್ ರಿಸಲ್ಟನ್ನು ಕೊಡ್ತದೆ.
ಹ್ಞೂ. ಓ, ಓಕೆ ಓಕೆ.
ಕೆಲವು ಮಕ್ಕಳು ತುಂಬ ತುಂಟು ಮಕ್ಕಳು, ಅವರನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ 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 ಹ್ಞೂ
ಯಾಕೆ ಹಿಂಗೆ ಆಗ್ತಾರೆ ಅಂದರೆ ಅದು DNAಲ್ಲೂ ಇರ್ತದೆ, ಬಟ್ ಗರ್ಭ ಸಂಸ್ಕಾರದ ಮೂಲಕ ನಿಧಾನವಾಗಿ ಅದನ್ನು ಹೇಳ್ತಾ ಹೋಗ್ಬೋದು, ಅಂದರೆ ಅದನ್ನೆಲ್ಲ ತಿದ್ದುತ್ತಾ ಹೋಗ್ಬೋದು.
ಹ್ಞೂ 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 ಹ್ಞೂ
ಬಂದರೆ ಮಾತ್ರ. ಈ ನಂದು ಸುಮಾರು ಜನಕ್ಕೆ ನಿಮ್ಮ ಚಾನಲ್ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಯಾರ ಮನೆಗೆ ಹೋಗಿ ಬಾಗಿಲು ತಟ್ಟೋದಿಲ್ಲ. ನನ್ನ ಹತ್ರ ಬಂದವ್ರಿಗೆ ಮಾತ್ರ, ಕ್ಲೋಸ್ ರಿಲೇಟಿವ್ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಇದು ಅನ್ವಯ.
ಹ್ಞೂ ಹ್ಞೂ
ಇನ್ನೊಂದು ಬಿಟ್ಬಿಡಿ, ಹೆಂಡತಿ ಮಕ್ಕಳಿಗೂ ಅನ್ವಯ. ಅವರಾಗ ಅವ್ರು ಬಂದು ಕೇಳೋವರೆಗೂ ನಾನಾಗ ನಾನು ಹೇಳಕ್ಕೆ ಹೋಗೋದಿಲ್ಲ. ನಾನು ಸಹಾಯ ಮಾಡೋಕ್ಕೆ ಸಿದ್ಧ ಇರ್ತೀನಿ, ಅದು ಮಾನವೀಯತೆಯ ಧರ್ಮ.
ಹ್ಞೂ ಹ್ಞೂ.
ಬಟ್ ಪರಿಹಾರ ಮಾರ್ಗದರ್ಶನ ಬೇಕು ಅಂದರೆ ನೀವು ಬಂದು ಕೇಳಬೇಕಷ್ಟೆ, ಅದು ನೇರವಾಗಿ.
ಕೇಳುವೆ. ಹ್ಞೂ
ಕೆಲವರು ಗುರುಗಳು ವಿದ್ಯೆ ಕಲ್ತಿರೋರು ಫೋನ್ ಸರ್ವಿಸ್ ಕೊಡ್ತಾರೆ ಫೋನಲ್ಲಿ, ನಾನು ಫೋನಲ್ಲಿ ಮಾಡೋದಿಲ್ಲ.
ಹ್ಞೂ.
ಸೊ ನೇರವಾಗಿ ಬಂದು ಭೇಟಿ ಮಾಡಿದ್ರೆ ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳ್ಕೊಂಡು ಒಬ್ಬೊಬ್ಬರಲ್ಲೂ ಒಂದೊಂದು ಎನರ್ಜಿ ಇರುತ್ತೆ.
ಹೌದು.
ನನ್ನ ವಿದ್ಯೆಗಳು ನನ್ನ ಗುರುಗಳು ಈ ಥರ ಇಟ್ಕೊಂಡಿದ್ದಾರೆ.
ಹ್ಞೂ
ಸಾಕಷ್ಟು ಜನ ಫೋನಲ್ಲಿ ಸರ್ವಿಸ್ ಕೊಡಿ ಅಂತ, ಹಂಗಿರೋರು ದಯವಿಟ್ಟು ಕಾಲ್ ಮಾಡಬೇಡಿ. ಮೊದಲು ನಿಮ್ಮ ಹೆಸರು, ಫೋಟೋ, ವಾಟ್ಸಪ್ ನಂಬರ್ ಕಳಿಸ್ಬಿಟ್ರೆ ನಾನು ಡೀಟೇಲ್ ಕಳಿಸ್ತೀನಿ.
ಹ್ಞೂ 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 ಹ್ಞೂ.
ಓನ್ಲಿ ಫಾರ್ ಅಪಾಯಿಂಟ್ಮೆಂಟ್ಗೋಸ್ಕರ ಕಾಲ್ ಮಾಡಬಹುದು, ಅಥವಾ ವಾಟ್ಸಪ್ ಮಾಡಿಬಿಟ್ರೆ ಬೆಸ್ಟು.
Okay okay.
ಅದು ಬಹಳ ಸುಲಭವಾಗಿ ಅಡ್ರೆಸ್ಸು ಏನು ಬೇಕು ಎಲ್ಲ ಕಳಿಸ್ಬಿಡ್ಬೋದು.
ಸುಲಭವಾಗಿ ನಿಮಗೂ. ಹ್ಞೂ.
ಏನೇ ಪ್ರಶ್ನೆಗಳಿದ್ರು ವಾಯ್ಸ್ ಮೆಸೇಜ್ ಕಳಿಸ್ಬಿಟ್ರೆ ಉತ್ತರ ಕೊಡೋಕ್ಕೆ ಈಸಿ. ಪ್ರತಿಯೊಂದು ಆ್ಯಕ್ಚುಲಿ ನಿಮಗೆ ಈಗ ಒಂದು ದಿನಕ್ಕೆ ನಾನು ನಿಮ್ಮ ಚಾನಲಿಂದ ಶ್ರೀಚಕ್ರದ ಬಗ್ಗೆ ಮಾಡಿದಾಗ ಒಂದು ಫಸ್ಟ್ 379 ಕಾಲ್ ಬಂದಿದೆ ಒಂದು ದಿನಕ್ಕೆ, ಮಿಸ್ ಕಾಲ್.
ಫೋನಲ್ಲಿ ಕೇಳೋದಕ್ಕಿಂತ ವಾಯ್ಸ್ ಮೆಸೇಜ್. ಹ್ಞೂ ಹ್ಞೂ. ಒಂದು ದಿನಕ್ಕೆ. ಹ್ಞೂ. ಬಾ, ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಅಷ್ಟು ಅಟೆಂಡ್ ಮಾಡೋಕ್ಕೂ ಆಗಲ್ಲ. ನಾ ಎಲ್ಲ ಇವತ್ತು ಅಟೆಂಡೇ ಮಾಡಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ 379 ಕಾಲ್ ಬಂದಿದೆ.
ಹಾಂ. ಹ್ಞೂ. ಬಾ.
ಹೆಂಗೆ ಅಟೆಂಡ್ ಮಾಡೋಕ್ಕಾಗುತ್ತೆ?
ಹೌದು ಹೌದು.
ಅದಕ್ಕೆ ಅವರು ಅರ್ಥ ಮಾಡ್ಕೊಳ್ಬೇಕು. ಪಾಪ ಯಾರು ಒಂದು 4-5 ಸಲ ಮಿಸ್ ಕಾಲ್ ಕೊಟ್ಟಿರ್ತಾರೆ, ಅಂಥವ್ರದ್ದು ಮಾತ್ರ ಮಾರನೇ ದಿವಸ ಅಟೆಂಡ್ ಮಾಡಿ ಏನಪ್ಪ ಏನು ಎತ್ತ ಅಂತ.
ಹ್ಞೂ.
ಹಾಗೇನು ಮತ್ತೆ ತಿರ್ಗಿ ಅದಕ್ಕೆ ಕೇಳ್ತಾರೆ ಎಷ್ಟು ಏನು ಹೆಂಗೆ ಅಂತ. ನೇರವಾಗಿ ಬಂದರೆ ಮಾತ್ರ, ನೇರ ಭೇಟಿಗೆ ಮಾತ್ರ ಅವಕಾಶ, ಪರಿಹಾರ, ಮಾರ್ಗದರ್ಶನ. ನಾನು ಫೋನ್ ಸರ್ವಿಸ್ ಖಂಡಿತವಾಗ್ಲೂ ಕೊಡೋದಿಲ್ಲ.
ಸೊ ಏನೇ ಇದ್ದರೂ ವೀಕ್ಷಕರು ನೋಡ್ತಾ ಇರೋರು ಒಂದು ವಾಯ್ಸ್ ಮೆಸೇಜ್ ನೀವು ವಾಟ್ಸಪ್ ಮುಖಾಂತರ ಮಾಡಿದ್ರೆ ಅವರು ನಿಮ್ಮ ಸಮಸ್ಯೆನ ಅದು ಹೇಳಿದ್ರೆ, ಸೊ ಗುರುಗಳನ್ನು ಅದನ್ನು ಕೇಳಿ ಅವ್ರ ಸಮಯ ಇದ್ದಾಗ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀರಲ್ಲ ಗುರುಗಳೇ ಅವ್ರಿಗೆ.
ಎಸ್ ಎಸ್, ಖಂಡಿತ ಖಂಡಿತ.
ಸೊ ಆ ರೀತಿ ಒಂದು ಮಾಡ್ತಾರೆ. ವೀಕ್ಷಕರು ಕೂಡ ಸ್ವಲ್ಪ ಅರ್ಥ ಮಾಡಿಕೊಂಡು ವ್ಯವಹರಿಸಬೇಕು ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಭಾಳ ಒಂದು ಗರ್ಭ ಸಂಸ್ಕಾರದ ಬಗ್ಗೆ ತುಂಬಾ ಒಂದು ಅರ್ಥಪೂರ್ಣವಾಗಿ ನೀಟಾಗಿ ಅರ್ಥ ಆಗೋ ಥರ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಇದರ ಒಂದು ಲಾಭ ಕೂಡ ನಮ್ಮ ವೀಕ್ಷಕರು ನೋಡ್ತಾ ಇರೋರು ಯಾರು ಅವಶ್ಯಕತೆ ಇದೆಯೋ ಅವರು ಪಡ್ಕೊಳ್ಬೋದು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.